ಸರಿಯಾದ ಯೋಚನೆ ನಿಮ್ಮದು, ಹಾಗೆ ಮಾಡಿ, ಮುಂದೆ ಅದರ ಅವಶ್ಯಕತೆ ಬರುತ್ತೆ. ನಿಜ ನಿನ್ನ ಮಾತು. ಗಂಡ ಹೆಂಡತಿ ಮಾತು ಅಲ್ಲಿಗೆ ನಿಲ್ಲಿಸಿದ್ರು. ಒಂದು ದಿವಸ ಸಂಜೆ ಆಫೀಸ್ನಿಂದ ಬಂದ ಕೇಶವ ನಡುಮನೆಯಲ್ಲಿ ನಾಗಮ್ಮನವರು ಸೊಸೆ ಜೊತೆ ಮಾತನಾಡುತ್ತಾ ಇದ್ದರು. ಗಂಡ ಬಂದಿದ್ದನ್ನು ಕಂಡು ಅರುಂಧತಿ ಎದ್ದು ನಿಂತಳು. ಅಮ್ಮ, ಒಂದು ಸಂತೋಷದ ಸುದ್ದಿ, ಆಮೇಲೆ ಹೇಳ್ತೀನಿ ಅಂದ ಕೇಶವ. ಸೀದಾ ಬಚ್ಚಲು ಮನೆಗೆ ನಡೆದ. ಅವನ ಮಾತಿನಿಂದ ಅತ್ತೆ ಸೊಸೆಗೆ ಆಶ್ಚರ್ಯವಾಯಿತು, ಜೊತೆಗೆ ಕುತೂಹಲವೂ ಆಯಿತು. ಅವರಿಬ್ಬರೂ ಹಾಗೆ ಇರುವಾಗ ರಾಯರು ಆಫೀಸ್ನಿಂದ ಬಂದರು. ನಡುಮನೆಯಲ್ಲಿ ಹೆಂಗಸರಿಬ್ಬರನ್ನು ಕಂಡು ಕೇಳಿದರು, ಏನು ಹಾಗೆ ನಿಂತಿದ್ದೀರಾ, ವಿಶೇಷವೇನು? ರಾಯರ ಮಾತಿಗೆ ನಾಗಮ್ಮನವರು, ನಿಮ್ಮ ಮಗ ಈಗ ತಾನೇ ಬಂದ, ಅವನೇನೋ ಸಂತೋಷದ ಸುದ್ದಿ ಹೇಳ್ತಾನಂತೆ ಅಂದರು. ಏನಪ್ಪ ಅದು? ತಾಳು, ನಾನು ಕಾಲು ತೊಳ್ಕೊಂಡು ಬರ್ತೀನಿ ಅನ್ನುತ್ತಾ ರಾಯರು ನಲ್ಲಿಯ ಕಡೆಗೆ ಹೆಜ್ಜೆ ಹಾಕಿದ್ರು. ಗಂಡಸರಿಬ್ಬರು ಬರುವ ಹೊತ್ತಿಗೆ ಅರುಂಧತಿ ಕಾಫಿ ತಂದು ಮಾವ ಮತ್ತು ಗಂಡನಿಗೆ ಕೊಟ್ಟು ಅಲ್ಲೇ ನಿಂತಳು. ಕಾಫಿ ಮುಗಿಸಿದ ಮೇಲೆ ಕೇಶವ ಬಾಯ್ಬಿಟ್ಟ. ನನಗೆ ಬಡ್ತಿ ಸಿಕ್ತು, ಈಗ ನಾನು ಪ್ರಥಮ ದರ್ಜೆ ಗುಮಾಸ್ತ. ಅಷ್ಟು ಹೇಳಿದವನು ತಾಯಿ ತಂದೆಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಗಂಡನನ್ನು ಅರುಂಧತಿಯು ಅನುಸರಿಸಿದ್ಲು. ಯುವ ದಂಪತಿಗಳಿಗೆ ಹಿರಿಯ ದಂಪತಿಗಳ ಆಶೀರ್ವಾದ ಮಾಡುತ್ತಾ, ನೂರ್ಕಾಲ ಬಾಳಿ ಮಕ್ಕಳೇ, ಸುಖ ಸಂತೋಷ ನಿಮ್ದಾಗ್ಲಿ, ಭಗವಂತನ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರಲಿ ಹೇಳಿದರು. ನಂತರ ಕೇಶವ ಅಂದ, ಕಾಂತಪ್ಪನವರ ಶಿಫಾರಸ್ನಿಂದ ಈ ಬಡ್ತಿ ಬಂದಿದ್ದು, ಸಂಬಳ ಜಾಸ್ತಿ ಆಗುತ್ತೇನೋ? ಕುತೂಹಲದಿಂದ ನಾಗಮ್ಮನವರು ಪ್ರಶ್ನಿಸಿದ್ರು. ಹ್ಞೂ ಕಣಮ್ಮ. ಯಾವಾಗಿನಿಂದ ಜಾಸ್ತಿ ಬರುತ್ತೆ? ಈ ತಿಂಗಳ ಸಂಬಳದಿಂದ. ನೋಡು, ಮುಂದಿನ ತಿಂಗಳ ಕೊನೆಗೆ ನಿಮ್ಮಪ್ಪ ನಿವೃತ್ತರಾಗ್ತಾರೆ. ಅದಕ್ಕೆ ಮುಂಚಿತವಾಗಿ ನಿನಗೆ ಬಡ್ತಿ ಕೊಡ್ತಿದ್ದಾನೆ ದೇವರು. ಹೌದು ನಾಗು, ದೇವರ ಕೃಪೆ ದೊಡ್ಡದು. ಅವನ ನಂಬಿರೋದನ್ನು ಯಾವಾಗಲೂ ಕೈ ಬಿಡೋಲ್ಲ. ಇದು ನನ್ನ ಸ್ವಂತ ಅನುಭವ ಕೂಡ ಅಂದರು ರಾಯರು ನಿಧಾನವಾಗಿ. ಮಾವ ಹೇಳೋ ಮಾತಲ್ಲಿ ಸತ್ಯ ಇದೆ, ಹಿರಿಯರ ಆಶೀರ್ವಾದ ಯಾವತ್ತೂ ಸುಳ್ಳಾಗೋಲ್ಲ ಹೇಳಿದ್ಲು ಅರುಂಧತಿ. ಸೊಸೆಯ ಮಾತಿಗೆ ನಾಗಮ್ಮನವರು ತಲೆದೂಗಿದ್ರು. ಹಾಗೆಯೇ ಅವಳ ಕಡೆ ಕುಡಿನೋಟ ಬೀರಿದ್ರು. ಕೇಶವ, ದೇವರ ದಯೆಯಿಂದ ನಿನಗೆ ಜಾಸ್ತಿ ಸಂಬಳ ಬರ್ತಿದೆ, ನಾವು ಯಾಕೆ ನಮ್ಮ ಮನೆ ದೇವರ ಸೇವೆ ಮಾಡಬಾರ್ದು ಕೇಳಿದರು ನಾಗಮ್ಮ. ಆಗ್ಲಮ್ಮ, ಅದಕ್ಕೇನಂತೆ, ಯಾವಾಗ ಮಾಡಿಸ್ಬೇಕು, ಖರ್ಚು ನಾನು ಕೊಡ್ತೀನಿ ಅಂದ ಕೇಶವ. ದೇವರ ಸೇವೆ ಒಳ್ಳೆ ಕೆಲಸ ಕಣಯ್ಯ, ನಾನು ದೇವಸ್ಥಾನದಲ್ಲಿ ವಿಚಾರಿಸ್ತೀನಿ ರಾಯರ ದನಿಗೂಡಿಸಿದ್ರು. ತಮ್ಮ ಮಾತಿನಂತೆ ಕೃಷ್ಣರಾಯರ ದೇವಸ್ಥಾನದಲ್ಲಿ ಸೇವಾ ಕಾರ್ಯಕ್ರಮವನ್ನು ಶುಕ್ರವಾರಕ್ಕೆ ನಿಗದಿಪಡಿಸ್ಕೊಂಡ್ರು. ಆಪ್ತರನ್ನು ಆಹ್ವಾನಿಸಿ ಒಂದು ಸಂತರ್ಪಣೆಯನ್ನೇ ನಡೆಸಿಬಿಟ್ರು. ಅನ್ನದಾನ ಮಾಡಿದ್ರೆ ಅತಿಶಯ ಪುಣ್ಯ ಬರುತ್ತೆ ಅಂತ ನಾಗಮ್ಮನವರು ಕೂಡ ಸಂತೋಷದಿಂದ ಮಗನ ಕೆಲಸಕ್ಕೆ ಶುಭ ಕೋರಿದ್ರು. ಅರುಂಧತಿ ತುಂಬ ಉತ್ಸಾಹದಿಂದ ಓಡಾಡಿಕೊಂಡು ಎಲ್ಲರ ಗಮನ ಸೆಳೆದ್ಲು. ಸಮಾರಂಭಕ್ಕೆ ಪಂಕಜಮ್ಮನವರು ಹಾಗೂ ಮಂಗಳ ಬಂದಿದ್ದು ವಿಶೇಷ. ಮದುವೆ ಕೆಲಸಕ್ಕೆಂದು ಪಂಕಜಮ್ಮನವರು ಮನೆಯಲ್ಲೇ ವಾಸ್ತವ ಹೂಡಿದ್ದ ಮಂಗಳ ಸರ್ವಸೇವಾ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಮತ್ತೆ ಹಳ್ಳಿಗೆ ವಾಪಸ್ಸಾದ್ಲು. ಅವಳು ಹಳ್ಳಿಯಲ್ಲಿ ಒಬ್ಬಳೇ ಇರೋದು ಅರುಂಧತಿಗಾಗಲಿ ಅಥವಾ ಕೇಶವನಿಗಾಗಲಿ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅಲ್ಲದೆ ರಾಯರು ಮತ್ತು ನಾಗಮ್ಮನವರು ಕೂಡ ಮಗ ಸೊಸೆಯ ನಿಲುವನ್ನೇ ಪ್ರತಿಪಾದಿಸಿದ್ರು. ಕೊನೆಗೂ ಪಂಕಜಮ್ಮನವರೂ ಒತ್ತಾಯ ಮಾಡಿದ್ರು. ಆದರೂ ಯಾವ ಒತ್ತಡಕ್ಕೂ ಮಣಿಯದೆ ಮಂಗಳ ಹಳ್ಳಿಯ ದಾರಿಯನ್ನೇ ಹಿಡಿದುಬಿಟ್ಲು. ಅರುಂಧತಿಗೆ ಆರಂಭದಲ್ಲಿ ಸ್ವಲ್ಪ ಬೇಸರವಾಯಿತು ತಾಯಿಯ ಕಟು ನಿರ್ಧಾರದಿಂದ. ಆಮೇಲೆ ದಿನ ಕಳೆದಂತೆ ಅವಳ ಗಂಡನ ಮನೆ ಕಡೆ ದೃಷ್ಟಿ ಕೇಂದ್ರೀಕರಿಸಿ ಕರ್ತವ್ಯ ಮುಖಳಾಗಬೇಕಾಯಿತು. ಆದರೂ ಅವಳು ಒಬ್ಬಳೇ ಇರುವಾಗ ಬಾಲ್ಯದ ನೆನಪು ಕಾಡುತ್ತಲೇ ಇತ್ತು. ಕೃಷ್ಣರಾಯರ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿದ್ದವು. ರಾಯರು, ನಾಗಮ್ಮ, ಕೇಶವ, ಅರುಂಧತಿ ಇವರೆಲ್ಲರ ಆಲೋಚನೆಗಳು ಒಂದೇ ಮಾರ್ಗದಲ್ಲಿ ಸಂಚರಿಸುತ್ತಿದ್ದವು. ಆದರೆ ಪರಿಸರಕ್ಕೆ ಹೊಂದಿಕೊಳ್ಳವ ವ್ಯಕ್ತಿಯೊಬ್ಬನಿದ್ದ. ಅವನೇ ಗೋಪಾಲ್. ಇಡೀ ಸಂಸಾರದ ಅಭಿಪ್ರಾಯ ಒಂದಾದರೆ ಗೋಪಾಲನದೇ ಮತ್ತೊಂದು ರೀತಿ. ಅವನು ಮೊದಲಿನಿಂದಲೂ ತದ್ವಿರುದ್ಧದ ವ್ಯಕ್ತಿ. ಚಿಕ್ಕ ಮಗುವಾಗಿರುವಾಗ ಗೋಪಾಲ್ ಕಲಿತಿದ್ದುದು ಪಾಠ ಮತ್ತು ಮೊಂಡುತನ, ಜೊತೆಗೆ ತಾನು ಹೇಳಿದ್ದೇ ಆಗಬೇಕೆಂಬ ಒರಟುತನವೂ ಕೂಡ. ನಾಗಮ್ಮನವರಿಗೆ ಹೆಣ್ಮಗುವಿನ ಬಯಕೆ ಇತ್ತು. ಆದರೆ ಅವರ 38 ವಯಸ್ಸಿನಲ್ಲಿ ಗಂಡು ಮಗು ಗೋಪಾಲ್ ಜನ್ಮ ತಾಳಿದ. ತಮ್ಮ ಇಷ್ಟದಂತೆ ಹೆಣ್ಣು ಆಗಲಿಲ್ವಲ್ಲ ಅಂತ ಬೇಸರ ನಾಗಮ್ಮನವರನ್ನು ಕಾಡುತ್ತಿತ್ತು. ಇದರಿಂದ ಅವರು ದೇವರನ್ನು ಶಪಿಸಿ ಕೈಗೆ ಬಂದ ಗಂಡು ಮಗುವನ್ನು ನಿರ್ಲಕ್ಷಿಸಲಾರಂಭಿಸಿದರು. ಪುಣ್ಯಕ್ಕೆ ಕಾವೇರಮ್ಮನವರಂತಹ ನುರಿತ ವ್ಯಕ್ತಿ ಬಂದು ಬಾಣತನ ಮಾಡದೇ ಇದ್ದಿದ್ರೆ ಗೋಪಾಲ್ ಮತ್ತಷ್ಟು ಕೆಟ್ಟ ಹುಡುಗನಾಗಿ ಬಿಡ್ತಿದ್ದ. ಗೋಪಾಲ್ ಒಂದು ಹದಕ್ಕೆ ಬಂದ ಮೇಲೆ ಅವನಿಗೆ ತಾಯಿಯ ಅವಶ್ಯಕತೆಯೇ ಬೇಕಾಗುತ್ತಿರಲಿಲ್ಲ. ಕೇವಲ ಊಟ ತಿಂಡಿಗೆ ಮಾತ್ರ ಅವನು ತಾಯಿಯನ್ನು ಅವಲಂಬಿಸಿದ್ದನಷ್ಟೆ. ಅವನ ಹಠಮಾರಿತನ ಹಾಗೂ ಎದುರು ಮಾತನಾಡೋದನ್ನು ತಂದೆ ತಾಯಿಯರು ಸಹಿಸುತ್ತಿರಲಿಲ್ಲ.
ಈ ವಿಷಯದಲ್ಲಿ ಆಗಾಗ್ಗೆ ರಾಯರು ಮತ್ತು ನಾಗಮ್ಮನವರು ಗೋಪಾಲನಿಗೆ ಎಚ್ಚರಿಕೆ ಕೊಡ್ತಿದ್ರು. ಎಷ್ಟೋ ಸಲ ಮಾತಿನ ಘರ್ಷಣೆಯೂ ಆಗುತ್ತಿತ್ತು. ಮಗ ಮಾತ್ರ ಕೆಟ್ಟ ಅಭ್ಯಾಸಗಳನ್ನು ಬಿಡ್ತಿರಲಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ಮುನಿಸಿಕೊಳ್ಳೋದು ಗೋಪಾಲನ ಅಭ್ಯಾಸವಾಗಿಬಿಟ್ಟಿತ್ತು. ಕೋಪದ ಕಾರಣದಿಂದ ಅವನು ಅದೆಷ್ಟೋ ಸಲ ಮನೆಯ ಊಟ ತಿಂಡಿ ಬಿಡ್ತಿದ್ದ. ಪ್ರೌಢಶಾಲೆಯ ಓದು ಮುಗಿಯೋವರೆಗೂ ಇದ್ದ ಗೋಪಾಲನ ಪ್ರವೃತ್ತಿ ಕಾಲೇಜಿಗೆ ಕಾಲಿಟ್ಟ ಮೇಲೆ ವಿಭಿನ್ನವಾಗತೊಡಗಿತು. ಅವನ ವೇಷಭೂಷಣ, ನಡೆನುಡಿಗಳಲ್ಲಿ ಬಹಳಷ್ಟು ಮಾರ್ಪಾಟುಗಳಾದವು. ಕೇಶವನ ಮದುವೆಯ ಸಮಯದಲ್ಲಿ ಗೋಪಾಲ್ ಕಾಲೇಜಿನ ಮೆಟ್ಟಿಲು ಹತ್ತಿದ. ಅಲ್ಲಿ ಸಹಪಾಠಿಗಳ ಪ್ರಭಾವ ಅವನ ಮೇಲೆ ಬಿತ್ತು. ಕೆಲವೇ ಮಂದಿ ಗೆಳೆಯರಿದ್ದರು. ಅವರಲ್ಲಿ ತೀರಾ ಆತ್ಮೀಯನಾಗಿದ್ದವನು ಚೇತನ್. ಸಿರಿವಂತ ಕುಟುಂಬದಿಂದ ಬಂದಿದ್ದ ಚೇತನ್ಗೆ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವ ವ್ಯಕ್ತಿಯೂ ಬೇಕಾಗಿತ್ತು. ಗೋಪಾಲ್ ಅಂತಹ ಪರಿಸ್ಥಿತಿಗೆ ಸರಿಯಾಗಿ ಹೊಂದಿಕೊಂಡ. ಚೇತನ್ ತಂದೆ ಕಮಲಾಕರ್ ಒಬ್ಬ ಪ್ರಮುಖ ವ್ಯಕ್ತಿ. 2-3 ಬಾರಿ ಪುರಸಭಾ ಅಧ್ಯಕ್ಷರಾಗಿದ್ದವರು. ಪ್ರಸ್ತುತ ಅಭಿವೃದ್ಧಿ ಮಂಡಳಿಯ ಸಕ್ರಿಯ ಸದಸ್ಯರು. ಆತನಿಗೆ ರಾಜ್ಯದ ರಾಜಕಾರಣದಲ್ಲಿ ಒಳ್ಳೆ ಹೆಸರಿತ್ತು. 5 ವರ್ಷಗಳ ಹಿಂದೆ ಹೆಂಡತಿಯನ್ನು ಕಳೆದುಕೊಂಡಿದ್ರು. ಮತ್ತೆ ಮದುವೆಯಾಗುವ ಗೋಜಿಗೆ ಹೋಗದೆ ಸಮಾಜ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದ ವ್ಯಕ್ತಿ. ರಸಿಕತೆಗೆ ಹೆಸರಾಗಿದ್ದರು. ಸದಾ ಸಮಾಜದ ಕಾರ್ಯ ಚಟುವಟಿಕೆಗಳಲ್ಲಿ ಮುಳುಗಿ ದಿವಸದ ಹೆಚ್ಚು ಸಮಯವನ್ನು ಮನೆಯಿಂದ ಹೊರಗಡೆಯೇ ಕಳೆಯುವ ತಂದೆಯ ಆರೈಕೆಯಲ್ಲಿ ಚೇತನ್ ಬೆಳೆದಿದ್ದ. ದುಡ್ಡು ಕಾಸಿಗೆ ಬರವಿಲ್ಲದ ಕಾರಣ ಅವನು ಮೋಜಿನ ಜೀವನ ನಡೆಸುತ್ತಿದ್ದ. ಇದಕ್ಕೆ ಕಾಲೇಜು ಪೂರಕವಾಗಿತ್ತು. ಚೇತನ್ಗೂ ಗೋಪಾಲನಿಗೂ ವಯಸ್ಸಿನ ಅಂತರವಿತ್ತು. ಹಿರಿಯನಾದ ಚೇತನ್ ತನಗಿಂತ 5 ವರ್ಷ ಚಿಕ್ಕವನಾದ ಗೋಪಾಲನನ್ನು ಆತ್ಮೀಯ ಗೆಳೆಯನನ್ನಾಗಿ ಮಾಡಿಕೊಂಡಿದ್ದ. ತಾಳಕ್ಕೆ ತಕ್ಕಂತೆ ಕುಣಿಯುವ ವ್ಯಕ್ತಿ ದೊರೆತಿದ್ದು ಚೇತನ್ನ ಅದೃಷ್ಟ. ಇಬ್ಬರು ಪರಸ್ಪರ ಪೂರಕವಾಗಿದ್ದರು. ಗೋಪಾಲನಿಗೆ ಪುಡಿಕಾಸಿನ ಅವಶ್ಯಕತೆ ಇದ್ದರೆ ಚೇತನ್ಗೆ ಬಂಟನೊಬ್ಬ ಬೇಕಾಗಿದ್ದ. ರಾಯರು ಗೋಪಾಲನನ್ನು ಕಾಲೇಜಿಗೆ ಸೇರಿಸಿದ್ರು. ಅವಶ್ಯಕತೆಯಾದ ಪುಸ್ತಕಗಳನ್ನು ಕೊಡಿಸಿದ್ರು. ಆದರೆ ಪಾಕೆಟ್ ಮನಿ ಕೊಡುವಷ್ಟು ಅನುಕೂಲವಿರಲಿಲ್ಲ ಅವರಿಗೆ. ಕಾಲೇಜಿನ ಜೀವನ, ಸಹಪಾಠಿಗಳ ಆಡಂಬರ ಹಾಗೂ ವಾತಾವರಣ ಗೋಪಾಲನನ್ನು ಪ್ರಚೋದಿಸುತ್ತಿತ್ತು. ಈ ಕಾರಣಕ್ಕೆ ಅವನು ಖುದ್ದಾಗಿ ಚೇತನ್ನ ಬೆಂಗಾವಲಾದ. ಇದರಿಂದ ಕೊರತೆ ನೀಗಿತು. ವೇಷಭೂಷಣದಲ್ಲಿ ಬದಲಾವಣೆ ಮೂಡಿಬಂದಿತು. ಗೋಪಾಲನ್ ಉಡುಗೆ ತೊಡುಗೆ ಮನೆಯಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿತು. ಮೊದಲು ಮಾತನಾಡಿದವರು ಕೃಷ್ಣರಾಯರು. ಏನೋ ಇದು, ಒಳ್ಳೆ ಸರ್ಕಸ್ಸಿನ ಬೊಂಬೆ ಥರ ಇದೆಯಲ್ಲೋ? ತಂದೆಯ ಪ್ರಶ್ನೆ.
ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ ನಿಮ್ಗೇನು ಕಷ್ಟ ಕೇಳಿದ ಗೋಪಾಲ್ ಧೈರ್ಯವಾಗಿ. ಶರ್ಟು 2-3 ಬಣ್ಣದ್ದು, ಶರಾಯಿ, ದೊಗಳೆ, ಅದರ ಜೊತೆಗೆ ಚೊಂಗ್ ಚೊಂಗ್ ಬೇರೆ. ಇದು ಮರ್ಯಾದಸರು ಹಾಕೋ ಬಟ್ಟೆನಾ? ನನಗೆ ನೋಡೋಕೆ ಅಸಹ್ಯವಾಗ್ತಿದೆ. ಇನ್ನು ಬೇರೆಯವರು? ನಿಮ್ಮ ಮೂಗಿನ ನೇರಕ್ಕೆ ಮಾತನಾಡಬೇಡಿ. ನಾನು ಹಾಕ್ಕೊಂಡಿರೋ ಬಟ್ಟೆ ಇವತ್ತಿನ ಫ್ಯಾಷನ್. ಕಾಲೇಜ್ನಲ್ಲಿ ಎಲ್ಲರೂ ಹೀಗೆ ಬರ್ತಾರೆ ಸಮರ್ಥಿಸಿಕೊಂಡ ಗೋಪಾಲ್. ಅಷ್ಟರಲ್ಲಿ ನಾಗಮ್ಮನವರು ಅಲ್ಲಿಗೆ ಬಂದು ಮಗನ ಅವತಾರ ನೋಡಿ ಕೇಳಿದರು. ಯಾಕೋ ಗೋಪಾಲ್, ನಮ್ಮ ಮನೆಯಲ್ಲಿ ಒಳ್ಳೆ ಬಟ್ಟೆ ಇರಲಿಲ್ವಾ? ಈ ರೀತಿ ಅಸಹ್ಯವಾಗಿ ಬಟ್ಟೆ ಹಾಕ್ಕೊಂಡಿದೆಯಲ್ಲ, ಬೀದಿಯವರು ನಗಲಿಲ್ವಾ? ಏನಮ್ಮ, ನೀನು ಅಪ್ಪನ ಥರನೇ ಮಾತಾಡ್ತೀಯ? ನನ್ನ ಡ್ರೆಸ್ ಏನಾಗಿದೆ? ನೀವಿಬ್ಬರು ಹಳೆ ಕಾಲದವರು, ಅದಕ್ಕೆ ಏನೇನೋ ಮಾತಾಡ್ತೀರಿ. ಕಾಮನ ಹಬ್ಬದ ವೇಷ ಇದ್ದ ಹಾಗಿದೆ ನಿನ್ನ ಬಟ್ಟೆ. ಬೇರೆ ಬೇರೆ ಬಣ್ಣ, ದೊಗೊಳೆ ಶರಾಯಿ, ಅಬ್ಬಬ್ಬ. ಮೊದಲು ಬಟ್ಟೆ ಬದಲಾಯಿಸಿ ಬಾ, ನನ್ನ ಕೈಲಂತೂ ನೋಡೋಕ್ಕಾಗ್ತಾ ಇಲ್ಲ. ಹೆಂಡತಿಯ ಮಾತಿಗೆ ರಾಯರು ದನಿಗೂಡಿಸಿ, ಇನ್ನೂ ಹೇಳು ನಾಗು, ಫ್ಯಾಷನ್ ಅಂತೆ ಫ್ಯಾಷನ್, ಕಾಲ ಕೆಟ್ಟು ಹೋಯ್ತು ಅಂದ್ಬಿಟ್ರು. ತಂದೆ ತಾಯಿಯರ ಮಾತಿಗೆ ಮುನಿಸಿಕೊಂಡ ಗೋಪಾಲ್, ನಿಮ್ಮ ಕೈಲಿ ಮಾತಾಡೋಕೆ ನನಗೆ ಟೈಮ್ ಇಲ್ಲ, ಕಾಲೇಜಿಗೆ ಹೊತ್ತಾಯಿತು ಅಂದವನು ಯಾರ ಪ್ರತಿಕ್ರಿಯೆಗೂ ಕಾಯದೆ ಅಲ್ಲಿಂದ ಓಡಿದ. ಎಂಥ ಮಗನಪ್ಪ, ನನ್ನ ಹೊಟ್ಟೆ ಉರ್ಸೋಕೆ ಹುಟ್ಟಿದ್ದಾನೆ ಅಂದರು ನಾಗಮ್ಮನವರು. ಇಂಥ ಮಕ್ಕಳು ಯಾಕೆ ಬೇಕು ದೇವರೇ, ನಮಗೇಕೆ ಶಿಕ್ಷೆ ಕೊಟ್ಟೆ ರಾಯರೆಂದರು. ತಾಯಿ ತಂದೆಯವರ ನೋವು ಅವರಲ್ಲಿ ಉಳಿಯಿತು. ಗೋಪಾಲನನ್ನು ತಿದ್ದಲು ಅವರುಗಳು ಮಾಡುತ್ತಿದ್ದ ಪ್ರಯತ್ನಗಳು ವ್ಯರ್ಥವಾಗುತ್ತಾ ಬಂದವು. ಹುಡುಗ ಮಾತ್ರ ಬದಲಾಗಲಿಲ್ಲ. ಅಲ್ಲದೆ ತಂದೆ ತಾಯಿಗಳಿಗೆ ಕನಿಷ್ಠ ಗೌರವವನ್ನು ಕೊಡದೆ ಎದುರು ವಾದಿಸಲು ಮೊದಲು ಮಾಡಿದ. ಹೊಸದಾಗಿ ಬಂದಿರುವ ಸೊಸೆಯ ಎದುರು ಇಂತಹ ಪರಿಸ್ಥಿತಿಯನ್ನು ಕಂಡು ಆ ಹಿರಿಯರಿಗೆ ಬೇಸರವಾಯಿತು. ಆದ್ರೇನು ಮಾಡುವಂತಿರಲಿಲ್ಲ. ಕೇಶವ ಕೂಡ ಪುರುಸೊತ್ತಾದಾಗ ಗೋಪಾಲನಿಗೆ ಬುದ್ಧಿ ಹೇಳ್ತಿದ್ದ. ಅಣ್ಣ ತಮ್ಮ ಇಬ್ಬರೇ ಇರೋ ಸಮಯದಲ್ಲಿ, ನೋಡು, ನೀನು ಚಿಕ್ಕ ಹುಡುಗನಲ್ಲ, ಪ್ರತಿ ವಿಚಾರಕ್ಕೂ ತಿಳುವಳಿಕೆ ಕೊಡೋಕೆ ಆಗೋಲ್ಲ. ಅದು ಅಲ್ಲದೆ ಅಪ್ಪ ಅಮ್ಮ ನಿನಗೆ ಜನ್ಮ ಕೊಟ್ಟವರು, ಸಾಕ್ಷಾತ್ ದೇವರು ಅವರು. ಅವರಿಗೆ ಎದುರು ವಾದಿಸಬೇಡ, ಅವರು ಹೇಳೋದ್ರಲ್ಲಿ ಅರ್ಥವಿದೆ. ಗೋಪಾಲ್, ನೀನು ನಿಧಾನವಾಗಿ ಯೋಚನೆ ಮಾಡು. ಅಪ್ಪನಿಗೆ ನೀನೇನು ಕೆಲಸದಿಂದ ನಿವೃತ್ತಿಯಾಗುತ್ತೆ, ನಮ್ಮನ್ನು ಬೆಳೆಸೋಕೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿನಗೆ ಗೊತ್ತಿಲ್ವಾ? ಜೊತೆಗೆ ಅಮ್ಮನಿಗೂ ವಯಸ್ಸಾಯಿತು, ಅವಳು ಹೇಳೋ ಮಾತನ್ನು ತೆಗೆದು ಹಾಕಬೇಡ. ನಮ್ಮ ಒಳ್ಳೆಯದಕ್ಕೆ ಅವರುಗಳು ಬುದ್ಧಿವಾದ ಹೇಳ್ತಾರೆ, ಅದನ್ನು ಕೇಳಿ ಅದರಂತೆ ನಡೆಯೋದು ನಮ್ಮ ಕರ್ತವ್ಯ. ನೀನು ಬುದ್ಧಿವಂತ, ನಿನಗೆ ನಾನು ಜಾಸ್ತಿ ಹೇಳಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಣ್ಣನ ಮಾತಿಗೆ ಸ್ವಲ್ಪ ಹೊತ್ತು ಸುಮ್ಮನಿದ್ದ ಗೋಪಾಲ್ ನಂತರ ಹೇಳತೊಡಗಿದ.
ಕೇಶವ, ನೀನು ಈಗಿನ ಕಾಲದವನು ತಾನೇ? ಕಾಲ ಹೇಗೆ ಬದಲಾಗಿದೆ ಅಂತ ನಿನಗೂ ಗೊತ್ತಿರಬೇಕು. ನಾನು ಕಾಲೇಜಿನಲ್ಲಿ ಓದೋ ಹುಡುಗ, ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ನಡ್ಕೋಬೇಕು. ಅದಕ್ಕೆ ಫ್ಯಾಷನ್ ಬಟ್ಟೆ ಹಾಕ್ಕೊಂಡೆ. ಅದಕ್ಕೆ ಅಪ್ಪ ಅಮ್ಮ ಅಡ್ಡಿ ಮಾಡ್ತಿದ್ದಾರೆ. ನಾನು ಓಬಿರಾಯನ ಕಾಲದವನಂತೆ ಇರಬೇಕಾ? ಗೋಪಾಲ್, ನಾವು ಈಗಿನ ಕಾಲದವರೇನೋ ನಿಜ, ಆದರೆ ನಮಗೆ ಹಿಂದಿನಂತೆ ಬಂದ ಸಂಪ್ರದಾಯ ಇದೆ ನೋಡು. ತಲ ತಲಾಂತರದ ಸಂಸ್ಕೃತಿನ ಬಿಡ್ತಾರಾ? ನೀನು ತಲೆ ಕೂದಲು ಹೇಗೆ ಬೆಳೆಸಿದೀಯ, ಗಡ್ಡ ಬಿಟ್ಟಿದೀಯ, ನಾನಾ ಬಣ್ಣದ ಬಟ್ಟೆನೂ ಹಾಕ್ಕೊಂಡ್ರೆ ಹೇಗೆ ಕಾಣಿಸ್ತೀಯ ಗೊತ್ತಾ? ಇದು ಖಂಡಿತ ನವನಾಗರಿಕತೆಯಲ್ಲ. ಇಂತಹ ಸ್ಥಿತಿನ ನೋಡೋಕ್ಕೆ ಅಮ್ಮ ಅಪ್ಪ ಇಷ್ಟಪಡೋದಿಲ್ಲ. ಇದು ನ್ಯಾಯವಾಗೇ ಇದೆ. ನೀನು ಹಾಗೆ ಹೇಳ್ತೀಯಾ? ಗೋಪಾಲ, ನಾನು ಕಾಲೇಜಿನಲ್ಲಿ ಓದುವಾಗ ಕೆಲವಾರು ವಿದ್ಯಾರ್ಥಿಗಳು ಬಣ್ಣ ಬಣ್ಣದ ಅಂಗಿಗಳನ್ನು ಹಾಕ್ಕೊಳ್ತಿದ್ರು. ಆದರೆ ನಾನು ಅವರನ್ನು ಅನುಸರಿಸಲಿಲ್ಲ. ನನ್ನದೇ ಆದ ಪದ್ಧತಿನ ಅನುಸರಿಸಿದೆ. ಈಗ ನಾನು ಜೀವನದಲ್ಲಿ ಮೇಲ್ ಬಂದಿಲ್ವಾ? ಅಪ್ಪ ಅಮ್ಮನ ಪ್ರೀತಿನ ಗಳಿಸಿಲ್ವಾ? ನೀನು ಒಬ್ಬ ಆದರ್ಶವಾದಿಯಾಗಬೇಕು. ತಂದೆ ತಾಯಿಗಳ ಒಲವು ಗಳಿಸಬೇಕು. ಆಗಲೇ ಜೀವನಕ್ಕೊಂದು ಬೆಲೆ. ವಯಸ್ಸಾದ ಅಪ್ಪ ಅಮ್ಮನ ಕನಸುಗಳನ್ನು ನನಸು ಮಾಡು. ಇದು ನಿನ್ನ ಕೈಯಲ್ಲಿದೆ. ಅಣ್ಣ ತಮ್ಮನ ಮಾತುಕತೆ ನಡೆಯುತ್ತಿರುವಾಗಲೇ ಅಲ್ಲಿಗೆ ಅರುಂಧತಿ ಬಂದಳು. ಅದನ್ನು ಗಮನಿಸಿದ ಕೇಶವ ತಕ್ಷಣ ಮಾತು ಬದಲಾಯಿಸಿ ಹೇಳಿದ, ಚೆನ್ನಾಗಿ ಓದು ಗೋಪಾಲ, ಈ ವಯಸ್ಸಿನಲ್ಲಿ ವಿದ್ಯೆ ಕಡೆ ಗಮನ ಹರಿಸ್ಬೇಕು. ಮನೆ ಕಡೆ ಜವಾಬ್ದಾರಿ ನೋಡ್ಕೊಳ್ಳೋಕ್ಕೆ ನಾನಿದ್ದೀನಿ, ತಿಳಿತಾ? ಅಣ್ಣನ ಮಾತಿನ ಧಾಟಿಯಲ್ಲಾದ ಬದಲಾವಣೆಯನ್ನು ಕಂಡ ಗೋಪಾಲನಿಗೆ ಆಶ್ಚರ್ಯವಾಯಿತು. ಅವನು ಹೆಚ್ಚಿಗೆ ಮಾತು ಮುಂದುವರೆಸದೆ ಅಲ್ಲಿಂದ ಹೊರಟ. ತಾನು ಬಂದ ಕೂಡಲೇ ಗೋಪಾಲ್ ಹೊರಟಿದನು ಕಂಡು ಅರುಂಧತಿ ಗಂಡನನ್ನು ಪ್ರಶ್ನಿಸಿದ್ಲು. ರೀ, ನಿಮ್ಮ ತಮ್ಮ ಹಾಗ್ಯಾಕೆ ಹೊರಟೋದ? ನಾನು ಬಂದಿದ್ರಿಂದ ನಿಮ್ಮಿಬ್ಬರ ಮಾತುಕತೆಗೆ ತೊಂದರೆ ಆಯ್ತಾ? ಹಾಗೇನಿಲ್ಲ ಅರು, ಅವನ ಕಾಲೇಜಿನ ಓದಿನ ಬಗ್ಗೆ ಹೇಳ್ತಿದ್ದೆ. ಚೆನ್ನಾಗಿ ಓದುವಂತೆ ತಾಕೀತು ಮಾಡಿದೆ. ಮಾತು ಮುಗೀತು, ಅವನು ಹೊರಟ. ಕಾಕತಾಳೀಯದಂತೆ ನೀನು ಬಂದೆ ಅಷ್ಟೆ. ಸರಿ ಸರಿ, ಮನೆಗೆ ಸ್ವಲ್ಪ ದಿನಸಿ ತರಬೇಕಾಗಿತ್ತು, ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ಬಂದೆ. ತಾಳು, ಒಂದು ಚೀಟಿನಲ್ಲಿ ಬರ್ಕೊತೀನಿ ಅಂದ ಕೇಶವ ದಿನಸಿ ಪಟ್ಟಿ ಮಾಡಲು ಸಿದ್ಧನಾದ. ಆ ಕೆಲಸ ಅರ್ಧ ಗಂಟೆಯ ತನಕ ಹಿಡೀತು. ನಂತರ ಅವನು ಮಾರ್ಕೆಟಿನ ಕಡೆ ಹೊರಟುಬಿಟ್ಟ. ಅಣ್ಣ ತಮ್ಮನ ಮಾತುಕತೆಯ ವಿಷಯ ಅರುಂಧತಿಗೆ ಗೊತ್ತಾಗದಿದ್ದರೂ ಅವಳ ಸೂಕ್ಷ್ಮ ಬುದ್ಧಿಗೆ ಅನಿಸಿತು, ಇಬ್ಬರ ನಡುವೆ ಏನೋ ವಿಷಯ ಪ್ರಸ್ತಾಪವಾಗಿದೆಯೆಂದು. ಜೊತೆಗೆ ಕೇಶವನ ಬಾಯಿಂದ ಗುಟ್ಟು ರಟ್ಟಾಗುವ ನಂಬಿಕೆಯೂ ಅವಳಲ್ಲಿತ್ತು.
ಅರುಂಧತಿಯ ಊಹೆ ಸುಳ್ಳಾಗಲಿಲ್ಲ. ಲೆಕ್ಕ ಹಾಕಿದಂತೆ ಅದೇ ದಿನ ರಾತ್ರಿ ಏಕಾಂತದಲ್ಲಿ ಕೇಶವ ವೀಳ್ಯವನ್ನು ಹಾಕುತ್ತಾ ನಿಧಾನವಾಗಿ ಬಾಯ್ಬಿಟ್ಟ. ಅರು, ಒಂದು ವಿಷಯ ನಿನಗೆ ಹೇಳೋಣ ಅಂತ. ಹೇಳಿ, ಅದಕ್ಕೆ ಪೀಠಿಕೆ ಸಂಕೋಚ ಏನೂ ಬೇಡ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಹ್ಞೂ. ಗೋಪಾಲ್ ಇತ್ತೀಚೆಗೆ ಬದಲಾಗ್ತಾ ಇದ್ದಾನೆ. ಅವನ ವೇಷಭೂಷಣ, ಮಾತು ಎಲ್ಲದರಲ್ಲೂ ಹೊಸ ಆಯಾಮ ಬಂದಿದೆ. ನೋಡಿದ್ರೆ ಗೊತ್ತಾಗುತ್ತಲ್ಲ. ಜೊತೆಗೆ ಅವನು ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ಅದೂ ಗೊತ್ತು. ಹೇಗೆ? 4-5 ದಿವಸದ ಕೆಳಗೆ ಗೋಪಾಲನಿಗೂ ಅತ್ತೆ ಮಾವನಿಗೂ ಮಾತುಕತೆ ಆಗಿತ್ತು. ಆ ಸಂದರ್ಭದಲ್ಲಿ ಗೋಪಾಲ್ ಹಿರಿಯರ ಮಾತಿಗೆ ಎದುರು ವಾದಿಸುತ್ತಿದ್ದ. ಕೊನೆಗೆ ಅತ್ತೆ ಮಾವನೇ ಸುಮ್ಮನಾಗ್ಬಿಟ್ರು. ಓಹೋ, ಆ ವಿಷಯ ನಿನಗೂ ಗೊತ್ತಾ? ಗೊತ್ತು. ಜೊತೆಗೆ ಗೋಪಾಲ್ಗೆ ಬುದ್ಧಿ ಮಾತು ಹೇಳೋಣ ಅಂತಲೂ ಇದ್ದೆ. ಹೇಳಬೇಕಾಗಿತ್ತು, ಯಾಕೆ ಸುಮ್ಮನಾದೆ? ದೊಡ್ಡವರು ಬುದ್ಧಿವಾದ ಹೇಳಿದಾಗ ಅದಕ್ಕೆ ಬೆಲೆ ಕೊಡದೇ ಇರೋದು ಇನ್ನು ನನ್ನ ಮಾತಿಗೆ ಬೆಲೆ ಕೊಡ್ತಾನ? ಅದು ಅಲ್ಲದೆ ಗೋಪಾಲ್ ನನ್ನ ಕೈಯಲ್ಲಿ ಸರಿಯಾಗಿ ಮಾತೇ ಆಡೋಲ್ಲ. ಒಂದೇ ಮನೆಯಲ್ಲಿ ಇರುವಾಗ ನಾನು ಉಪದೇಶ ಕೊಟ್ಟರೆ ಹೇಗಿರುತ್ತೆ ನೀವೇ ಹೇಳಿ. ನಿನ್ನ ಮಾತು ನಿಜ ಅರು. ಗೋಪಾಲ ಏಕೆ ಹೀಗೆ ಕೆಟ್ಟು ಹೋಗ್ತಿದ್ದಾನೋ ಗೊತ್ತಿಲ್ಲ. ಬಹುಶಃ ಅವನ ಸ್ನೇಹಿತರ ಪ್ರಭಾವವಿರಬೇಕು. ಇರಬಹುದು. ಕಾಲೇಜು ಜೀವನ ಅಂಥದ್ದೇ. ಲಂಗು ಲಗಾಮಿಲ್ಲದ ಕುದುರೆಯ ತರಹ ಬಿಸಿ ರಕ್ತದ ವಿದ್ಯಾರ್ಥಿಗಳು ಓಡಾಡ್ತಿರ್ತಾರೆ. ಇಂತಹ ಪರಿಸ್ಥಿತಿನಲ್ಲಿ ಕೆಟ್ಟ ಸ್ನೇಹಿತರು ಸೇರಿಕೊಂಡ್ರೆ ಮುಗೀತು. ಕಾಲೇಜಿಗೆ ಸೇರೋಕ್ಕೂ ಮುಂಚೆ ಗೋಪಾಲ್ ಹೀಗಿರಲಿಲ್ಲ. ಲಕ್ಷಣವಾಗಿರೋ ಬಟ್ಟೆ ಹಾಕೊಳ್ತಿದ್ದ, ಒರಟುತನವಿತ್ತು. ಆದರೆ ಈಗಿನಷ್ಟು ಎದುರು ವಾದಿಸ್ತಾ ಇರಲಿಲ್ಲ. ತಂದೆ ತಾಯಿಗಳ ಮೇಲೆ ಅಂಥ ಪ್ರೀತಿ ತೋರಿಸದೇ ಇದ್ದರೂ ಸ್ವಲ್ಪ ಮಟ್ಟಿಗೆ ಭಯ ಭಕ್ತಿ ಇಟ್ಕೊಂಡಿದ್ದ. ಆದರೀಗ ಎಲ್ಲ ತದ್ವಿರುದ್ಧ. ವಯಸ್ಸಾದವರ ಬಗ್ಗೆ ಒಂದು ರೀತಿ ತಾತ್ಸಾರ ಮೂಡಿದೆ. ಜೊತೆಗೆ ನನ್ನ ಹತ್ತಿರನೂ ಅಷ್ಟಕ್ಕಷ್ಟೇ. ಈಗಲೇ ಹೀಗಾಗಿದ್ರೆ ಮುಂದೆ ಗತಿಯೇನು? ನಿಮ್ಮ ಅಂತಕ ನನಗೆ ಅರ್ಥವಾಗುತ್ತೆ ರೀ. ಮಕ್ಕಳು ಚಿಕ್ಕವರು ಇರುವಾಗ ಅವರನ್ನು ಪಳಗಿಸ್ಬೋದು, ಆದರೆ ದೊಡ್ಡವರಾದ ಮೇಲೆ ಅದು ಸಾಧ್ಯವೇ ಇಲ್ಲ. ನನಗೆ ಅತ್ತೆ ಮಾವನನ್ನು ಕಂಡ್ರೆ ಅಯ್ಯೋ ಅನಿಸುತ್ತೆ. ಹೋಗಲಿ ಬಿಡು ಅರು, ದೇವರು ಮಾಡ್ದಾಗೆ ಆಗಲಿ. ಅಷ್ಟು ಹೇಳಿದ ಕೇಶವ ಮಡದಿಯನ್ನು ಮೃದುವಾಗಿ ಆಲಂಗಿಸಿಕೊಂಡ. ಅರುಂಧತಿಗೆ ಸಂಕೋಚಿಸುತ್ತಲೇ ನಿಧಾನವಾಗಿ ತನ್ನ ಸಹಕಾರ ನೀಡಿದ್ಲು. ರಸಿಕ ಗಂಡನ ಪಳಗಿದ ಹಸ್ತದ ಅನುಭವ ಅರುಂಧತಿಗೆ ಚೆನ್ನಾಗಿ ಆಗಿತ್ತು. ಪ್ರೇಮಗೀತೆ ಹಾಡುತ್ತಾ ದಂಪತಿಗಳು ಕಲ್ಪನಾ ಲೋಕಕ್ಕೆ ಪಯಣಿಸಿದರು. ಅಲ್ಲಿ ಅತ್ಯಂತ ಪ್ರಶಾಂತವಾದ ವಾತಾವರಣವಿತ್ತು.
ತಂಬೆಲರು ಪಸರಿಸುತ್ತಿತ್ತು. ಗಂಧರ್ವ ಗಾನದ ಸವಿ ತಾಂಡವವಾಡುತ್ತಿತ್ತು. ತುಂಬು ಚಂದಿರನ ಸೊಗಸಿನ ಬೆರಗಿಗಾಗಿ ತಾರಾಲೋಕವೇ ವಿಸ್ಮಯಗೊಂಡಿತ್ತು. ಇಂತಹ ಪರಿಸರದಲ್ಲಿ ದಂಪತಿಗಳ ಮೋಜಿನ ಪಯಣ ವೈಭವದಿಂದ ಸಾಗುತ್ತಿತ್ತು. ಅಲ್ಲಿ ಅಡೆತಡೆಗಳಿರಲಿಲ್ಲ. ಇಂತಹ ಮೋಹಕ ಸನ್ನಿವೇಶದಲ್ಲಿ ನವದಂಪತಿಗಳ ಮೂಕ ಭಾಷೆಯಲ್ಲಿ ಪರಿಣಾಮಕಾರಿಯಾಗಿ ವ್ಯವಹರಿಸತೊಡಗಿದರು. ಇಬ್ಬರು ಅನೇಕ ಅನೇಕ ಭಾವನೆಗಳನ್ನು ಪರಸ್ಪರ ಹಂಚಿಕೊಂಡ್ರು. ಅವರಲ್ಲಿ ಒಮ್ಮತವಿತ್ತು, ಪ್ರೀತಿಯು ತುಂಬಿಕೊಂಡಿತು. ದಂಪತಿಗಳಿಗೆ ಎಚ್ಚರವಾದಾಗ ಮಾರನೆಯ ದಿನದ 7 ಗಂಟೆಯಾಗಿತ್ತು. ಮೊದಲು ಕಣ್ಬಿಟ್ಟವಳೇ ಅರುಂಧತಿ. ಆದರೆ ಇನಿಯನ ಬಾಹುಬಂಧನದಲ್ಲಿ ಸೆರೆಯಾಗಿದ್ದ ಅವಳು ತಕ್ಷಣ ಬಿಡಿಸಿಕೊಂಡು ಏಳಲಾಗಲಿಲ್ಲ. ಆಗ ಅವಳೆಂದ್ಲು ಪಿಸುಮಾತಿನಲ್ಲಿ, ರೀ ಎಚ್ಚರ ಮಾಡಿಕೊಳ್ಳಿ, ಸೂರ್ಯ ಹುಟ್ಟಿ ಬಹಳ ಹೊತ್ತಾಗಿದೆ, ದಯವಿಟ್ಟು ನನ್ನ ಬಿಡಿ, ಅತ್ತೆ ಆಗಲೇ ಎದ್ದುಬಿಟ್ಟಿರ್ತಾರೆ, ನಿಮ್ಮ ದಮ್ಮಯ್ಯ ಬಿಡಿಯಪ್ಪ. ಇನಿಯಳ ಮಾತಿಗೆ ಎಚ್ಚರಗೊಂಡವನಂತೆ ನಟಿಸುತ್ತಾ ಕೇಶವ ಹೇಳಿದ. ಆಹಾ, ಆಗಲೇ ಬೆಳಗಾಯ್ತಾ? ಇಷ್ಟು ಬೇಗ ಸೂರ್ಯ ಯಾಕೆದ್ದ? ಅವೆಲ್ಲ ಆಮೇಲೆ ಮಾತಾಡೋಣ, ಮೊದಲು ನಾನು ಎದ್ದು ಬಿಡಬೇಕು ಅನ್ನುತ್ತಾ ಅರುಂಧತಿಗೆ ಗಂಡನ ತೋಳಿನಿಂದ ಬಿಡಿಸಿಕೊಳ್ಳಲು ಆಗಲಿಲ್ಲ. ಅವಳ ಒದ್ದಾಟವನ್ನು ಕಂಡ ಕೇಶವ ಅಪ್ಪುಗೆಯನ್ನು ಸಡಲಿಸಿದ. ಆಗ ಅರುಂಧತಿ ಚಟಕ್ಕನೆ ಎದ್ದು ಓಡಿದಳು. ಹೆಂಡತಿಯ ಆತಂಕವನ್ನು ಕಂಡು ಸಣ್ಣಗೆ ನಕ್ಕ ಕೇಶವ ತಾನು ಎದ್ದು ಬಂದ. ದಿನಗಳು ಉರುಳಿ ಕೃಷ್ಣರಾಯರ ಸರ್ಕಾರಿ ಕೆಲಸದಿಂದ ನಿವೃತ್ತರಾದರು. ಅವರಿಗೆ ಮತ್ತಷ್ಟು ದಿವಸ ಕೆಲಸ ಮಾಡಬೇಕೆಂಬ ಆಸೆ ಇತ್ತು. ಆದರೆ ದೈಹಿಕ ಬಲವಿರಲಿಲ್ಲ. ವಯಸ್ಸಾದ ನಾಗಮ್ಮನವರಿಗೂ ಕೆಲಸ ಮಾಡುವ ಆಸಕ್ತಿ ಇದ್ದರೂ ಮೈಯಲ್ಲಿ ಶಕ್ತಿ ಇರಲಿಲ್ಲ. ತಂದೆಯ ಸ್ಥಿತಿಯನ್ನು ಕಂಡು ಕೇಶವ ಹೇಳಿದ, ಅಪ್ಪ, ಇಷ್ಟು ದಿವಸ ನೀವು ದುಡಿದಿದ್ದು ಸಾಕು, ಇನ್ಮೇಲೆ ಆರಾಮವಾಗಿರಿ, ಸುಮ್ಮನೆ ಧಾವಂತ ಪಟ್ಕೊಂಡು ಒದ್ದಾಡಬೇಡಿ. ಮನೆ ಕಡೆ ಜವಾಬ್ದಾರಿನ ಪೂರ್ತಿಯಾಗಿ ನಾನು ನೋಡ್ಕೊತೀನಿ. ಮಗನ ಮಾತಿಗೆ ನಕ್ಕ ಕೃಷ್ಣರಾಯರು ಕೇಳಿದರು, ಕೇಶವ, ಕಾಲ ಹೇಗೆ ಕಳೀಲಿ? ಧರ್ಮ ಗ್ರಂಥಗಳನ್ನು ಓದಿ ಕಾಲ ಓಡಿ ಹೋಗುತ್ತೆ. ಸಂಜೆ ಹೊತ್ತು ಹರಿಕಥೆಯೋ ಅಥವಾ ಪ್ರವಚನಕ್ಕೋ ಹೋಗ್ಬನ್ನಿ, ಜೊತೆಯಲ್ಲಿ ಅಮ್ಮನನ್ನು ಕರ್ಕೊಂಡು ಹೋಗಿ. ಅದು ಸರಿಯನ್ನು, ಒಳ್ಳೆಯ ಉಪಾಯ ಕಣಯ್ಯ. ಹೌದು ಅಪ್ಪ, ಮನೆ ಕೆಲಸ ಅರುಂಧತಿ ನೋಡ್ಕೊತಾಳೆ, ಅಮ್ಮನಿಗೂ ವಿಶ್ರಾಂತಿ ಸಿಗಲಿ. ಕೇಶವ, ಇಷ್ಟೆಲ್ಲ ಮಾಡೋದ್ರಿಂದ ನಿನ್ನ ಮನಸ್ಸಿಗೆ ಸಮಾಧಾನವಾಗುತ್ತೆ, ಆದರೆ ನನ್ನ ಮನಸ್ಸಿಗೆ ಯಾಕಪ್ಪ ಹಾಗಂತೀರಾ? ನೆಮ್ಮದಿಯ ಜೀವನದಿಂದ ನಿಮ್ಮ ಮನಸ್ಸು ಸಂತೋಷ ಪಡೋದಿಲ್ವೇ? ಸಂತೋಷವಾಗಿರೋಕೆ ಒಂದು ಕೊರತೆ ಇದೆ. ಯಾವುದಪ್ಪ ಅದು?
ಅದೇ ಗೋಪಾಲನ ಚಿಂತೆ ಕಣಯ್ಯ. ನೋಡು, ನೀನು ಬುದ್ಧಿವಂತನಾದೆ, ಆದರೆ ಅವನು ಮಕ್ಕಳು ತಂದೆ ತಾಯಿಗಳ ಕಣ್ಗಳು ಇದ್ದ ಹಾಗೆ. ಎರಡು ಕಣ್ಗಳಲ್ಲಿ ಯಾವುದು ಬೇಕು ಯಾವುದು ಬೇಡ ನೀನೇ ಹೇಳು. ನಮ್ಮಿಬ್ಬರಿಗೂ ವಯಸ್ಸಾಗ್ತಾ ಹೋಯಿತು, ಬೇರೆ ಯಾವ ಆಸೆಯೂ ಇಲ್ಲ. ಇಬ್ಬರು ಮಕ್ಕಳು ಬುದ್ಧಿವಂತರಾದರೆ ಸಾಕು ಅನ್ನೋ ಆಸೆ. ಆದರೆ ನಮ್ಮ ಮನೆಯಲ್ಲಿ ಹಾಗಾಗಿದೆಯಾ? ತಂದೆಯ ಮಾತಿಗೆ ಉತ್ತರಿಸಲು ಸ್ವಲ್ಪ ಸಮಯ ತಗೊಂಡ ಕೇಶವ ನಂತರ ಅಂದ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥವಾಗುತ್ತೆ ಅಪ್ಪ, ಆದರೆ ಈ ವಿಚಾರದಲ್ಲಿ ನಾನು ಸಮರ್ಥ. ಹೇಗೆ? ತಮ್ಮನನ್ನು ಸರಿಯಾದ ದಾರಿಗೆ ತರೋದ್ರಲ್ಲಿ ವಿಫಲನಾಗಿದ್ದೀನಿ. ನಾನು ಎಷ್ಟೋ ಸಲ ಗೋಪಾಲ್ನ ಹತ್ರ ಮಾತಾಡಿದ್ದೀನಿ, ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ಇದಕ್ಕೆ ಬೇಜಾರು ನನಗೆ. ಹೋಗಲಿ ಬಿಡು, ತಲೆ ಕೆಡಿಸ್ಕೊಂಬೇಡ, ಹಣೆಯಲ್ಲಿ ಬರೆದಿದ್ದಂತೆ ಆಗಲಿ. ನಾವು ಲೆಕ್ಕ ಹಾಕ್ಕೊಂಡಂತೆ ಯಾವುದು ನಡೆಯೋಲ್ಲ ಕೇಶವ. ತಂದೆಯ ನೋವಿನ ಮಾತುಗಳು ಕೇಶವನಿಗೆ ಅರ್ಥವಾದವು. ಅವರು ಯಾವ ಉದ್ದೇಶದಲ್ಲಿ ಆ ಮಾತುಗಳನ್ನಾಡಿದ್ದಾರೆಂದು ತಿಳಿಯಿತು. ಕಾಂತಪ್ಪನವರ ಅನಿರೀಕ್ಷಿತ ಸಾವು ರಾಯರನ್ನು ತಲೆತಗ್ಗಿಸಿತು. ಅದರ ಬೆನ್ನಲ್ಲೇ ಗೋಪಾಲನ ಹಠಮಾರಿತನ ಅವರ ಧೃತಿ ಕೆಡಿಸಿತು. ಜೊತೆಗೆ ಕುಗ್ಗುತ್ತಿರುವ ದೈಹಿಕ ಶಕ್ತಿ ಹಾಗೂ ಮಡದಿಯನ್ನು ಕಾಡುತ್ತಿರುವ ಅನಾರೋಗ್ಯ ಇವುಗಳಿಂದ ತಂದೆ ಎಂತಹ ಸ್ಥಿತಿಯಲ್ಲಿದ್ದಾರೆಂದು ಅವನು ಚೆನ್ನಾಗಿ ಊಹಿಸಿಕೊಂಡಿದ್ದ. ಪರಿಹಾರ ಕಾಣದ ಸಮಸ್ಯೆಗಳಿಗೆ ಕೊನೆ ಮೊದಲೇ ಇರಲಿಲ್ಲ. ಕೇಶವ ಎಷ್ಟೇ ಧೈರ್ಯ ತಂದುಕೊಂಡ್ರೂ ಭವಿಷ್ಯವನ್ನು ಯೋಚಿಸಿದಾಗ ಅವನು ಭಯಭೀತನಾಗ್ತಿದ್ದ. ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿದಂತೆ ಕೇಶವನ ಚಿಂತೆಗೆ ಮತ್ತಷ್ಟು ಸಂಕಟ ಕೊಡುವ ದೃಶ್ಯವೊಂದು ಅವನಿಗೆ ಕಾಣಿಸಿತು. ಆಫೀಸ್ ಮುಗಿಸ್ಕೊಂಡು ವಾಪಸ್ ಬರುವಾಗ ಹಾಲಿನ ಬೂತಿನ ಹತ್ರ ಗೋಪಾಲ್ ನಿಂತಿದ್ದ. ಒಂದು ದಿನ ಅವನ ಜೊತೆಯಲ್ಲಿ ಮತ್ತೊಬ್ಬ ಯುವಕ ಸಿಗರೆಟ್ ಸೇದುತ್ತಿದ್ದ. ತಮಾಷೆಯಾಗಿ ಮಾತು ಆಡ್ತಿದ್ರು. Please subscribe the channel, like and share. Thank you.